ಸ್ವ ಉದ್ಯೋಗಕ್ಕಾಗಿ ಜಮಾಅತೆ ಇಸ್ಲಾಮಿ ಹಿಂದ್ ಕಾಪು ವತಿಯಿಂದ ಕೊಡುಗೆ. ಕಾಪು: ಅನಾರೋಗ್ಯದ ಸಮಯದಲ್ಲಿ ಸೇವಿಸಿದ ಔಷಧಿಯ ದುಷ್ಪರಿಣಾಮದ ಕಾರಣ ದೇಹದ ಪಾರ್ಶ್ವರೋಗಕ್ಕೆ ತುತ್ತಾಗಿ ಸೊಂಟದ ಶಕ್ತಿ ಕಳೆದುಕೊಂಡ, ಹೆಚ್ಚಿನ ಶ್ರಮದ ಕೆಲಸ ಮಾಡಲು ಅಸಮರ್ಥರಾದ ಯುವಕನೋರ್ವನಿಗೆ ಕಾಪು ಜಮಾಆತೆ ಇಸ್ಲಾಮಿ ಹಿಂದ್ ಕಾಪು ವತಿಯಿಂದ ನಲವತ್ತೈದು ಸಾವಿರ ರೂಪಾಯಿ ಬೆಲೆಯ ಒಂದು ಗೂಡು ಅಂಗಡಿಯನ್ನ ಒದಗಿಸಿಕೊಟ್ಟು ಸ್ವ ಉದ್ಯೋಗ ಮಾಡಲು ಬೆಳಪು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನುವು ಮಾಡಿಕೊಡಲಾಯಿತು. ಉದ್ಯಮಿಯಾದ ಮುಸ್ತಾಕ್ ಇಬ್ರಾಹಿಂ ರವರು ಈ ಅಂಗಡಿಯನ್ನ ಉದ್ಘಾಟನೆ ಮಾಡಿದರು. ಸಮಾಜ ಸೇವಕ ಜಹೀರ್ ಅಹಮದ್ ರವರು, ಜಮಾಅತೆ ಇಸ್ಲಾಮಿ ಹಿಂದ್ ಅವರು ಈ ಅಂಗಡಿಯ ಸಂಪೂರ್ಣ ಖರ್ಚನ್ನ ಭರಿಸಿ ವ್ಯವಸ್ಥೆ ಮಾಡಿ ಯುವಕನಿಗೆ ಕೊಡುಗೆಯಾಗಿ ಕೊಟ್ಟಿದ್ದು, ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಶುಭ ಹಾರೈಸಿದರು. ಬದರ್ ಜುಮ್ಮಾ ಮಸ್ಜಿದ್ನ ಖತೀಬ್ ರಶೀದ್ ಸಕಾಫಿಯವರು ದುವಾ ಮಾಡಿದರು. ಕಾಪು ಸ್ಥಾನೀಯ ಅಧ್ಯಕ್ಷರು ಅನ್ವರ್ ಅಲಿಯವರು ಬಂದ ಅತಿಥಿಗಳನ್ನ ಸ್ವಾಗತಿಸಿ, ಜಮಾಅತ್ ಸಮಾಜದಲ್ಲಿರುವ ಬಡ ಜನರನ್ನ ಗುರುತಿಸಿ ಸ್ವಾವಲಂಬಿಯಾಗಿ ತಮ್ಮ ಬದುಕನ್ನ ರೂಪಿಸಲು ಯೋಜನೆಯನ್ನ ಹಾಕಿಕೊಂಡು ಅದರ ವ್ಯವಸ್ಥೆ ಮಾಡುತ್ತದೆ ಎಂದು ತಿಳಿಸುತ್ತಾ ಕೊನೆಯಲ್ಲಿ ಧನ್ಯವಾದ ಹೇಳಿದರು.